ಅಗಜಾನ ಪದ್ಮಾರ್ಕಂ ಗಜಾನಮಹರ್ನಿಶಂ ಅನೇಕದಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಓಂ ಸರ್ವಧರ್ಮಾನ್ ಪರಿತ್ಯೇಭ್ಯೋ ಮಾಮೇಕಂ ಶರಣಂ ವ್ರಜ ಅಹಂತ್ಯ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ.
ಭಗವಂತ ಕಾಪಾಡಪ್ಪ.
ಬಾಸ್, ಎಷ್ಟು ಫ್ಲೋರ್ ಕಟ್ಟಿಸ್ತಾ ಇದ್ದೀರಾ ಬಾಸ್?
ಹಾ, ಮೂರ್ ಫ್ಲೋರಪ್ಪ.
ಓಹೋ, ಕೆಳಗಡೆ ಇರೋದು ಮೊದಲನೇ ಹೆಂಡತಿಗೆ, ಮಧ್ಯದಲ್ಲಿರೋದು ಎರಡನೇ ಹೆಂಡತಿಗೆ, ಮೇಲ್ಗಡೆ ನಮ್ಗ ಬಾಸ್.
ಓ, ನನ್ನ ಮಕ್ಕಳು ನಿಮ್ಗೆ ಮೇಲಿರೋದೇ ಬೇಕಾ? ಯಾಕಪ್ಪ ಕೆಳಗಡೆ ಬೇಡವಾ? ಲೇ, ನೀವು ಯಾರು?
ನಾವೆಲ್ಲ ನಿಮ್ಮ ಶಿಷ್ಯಂದ್ರು ಬಾಸ್.
ಹಾ, ನನ್ನ ಹತ್ರ ನಿಮ್ದೇನು ಕೆಲಸ?
ನೀವು ಕೊಡ್ಸಿದ್ನ ತಿನ್ಕೊಂಡು ಕುಡ್ಕೊಂಡು ದೊಡ್ಡ ಪಂಟ್ರ ತರ ಬಿಲ್ಡಪ್ ಕೊಡೋದು ಬಾಸ್.
ಹಾ ಹಾ, ಅಂದ್ರೆ ನನ್ನನ್ನ ಕಾಯೋ ನಾಯಿ. ನಾಯಿ ಎಲ್ಲಿರುತ್ತೋ?
ಗೇಟ್ ಹತ್ರ ಬಾಸ್.
ನಮ್ಮನೆ ಗೇಟ್ ಕಡೆ ಎಲ್ಲರೂ ಬಿದ್ದಿರು. ಯಾರೋ ಅವನು? ಏನೋ ಇವನು ಅನ್ಲಾಯಕ್ ನನ್ನ ಮಗ, ಯಾರೋ ಲಾಯರ್ನ ಕರ್ಕೊಂಬತ್ತವನೆ. ಜುಜುಬಿ.
ಏಯ್, ನಮ್ ಜಾಗದಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇದೆಯಲ್ಲ, ಈ ಜಾಗ ಏನು ನಿಮ್ ಡ್ಯಾಡಿದು ಅನ್ಕೊಂಡೇನು? ಬ್ಲ್ಯಾಕ್ ಡಾಗ್ ಕೇಸ್ ಕೊಡ್ತಾವ ನೋಡಪ್ಪ.
ಓಯ್ ಬ್ಲಾಕ್ ಬುಲ್, ಹೆಣ್ಣು ಮಣ್ಣು ಹೊಣ್ಣು ಕೊಟ್ರೆ ಬೇಡ ಅಂತ ಬಿಡೋ ಲೋಕಲ್ ಡಾನ್ ಅಲ್ಲ ಕಣಲೇ ಈ ಮಸ್ತಾನು.
ಆಹಾ, ಈ ತರ ಕಂಡೋರಾಸ್ತಿಗೆ ಆಸೆ ಪಟ್ಟವರೆಲ್ಲ ನಡು ಬೀದಿಲಿ ಕೂಯಿಸ್ಕೊಂಡು ಮಲಗವ್ರೆ ಗೊತ್ತಾ?
ಲೇ, ನಾನು ಕುಯ್ಸ್ಕೊಂಡು ಮಲ್ಗೋಂತ ಮಗ ಅಲ್ಲ ಕಣಲೋ, ಒಟ್ಟಿಗೆ ಅಡ್ಡಡ್ಡ ಉದ್ದುದ್ದ ಕುಯ್ದು ಸೈಟ ಮಲಗಿಸೋ ನನ್ನ ಮಗ. ಹೇ, ಇನ್ನೊಂದು ಸೆಕೆಂಡ್ ನೀವೇನಾರು ಇಲ್ಲಿದ್ರೆ ನನ್ನ ಮಗ ಯಾರ ನರ್ಮಾಂಸದ ಕುನ್ನಿ.
ರೇ ಮಿಸ್ಟರ್, ಇವ್ರ ಜಾಗ ಏನಾದ್ರೂ ಬಿಟ್ಕೊಡ್ಲಿಲ್ಲ ಅಂದ್ರೆ ಕೋರ್ಟಲ್ಲಿ ಕೇಸ್ ಹಾಕ್ಬೇಕಾಗತ್ತೆ.
ಹಾ ಹಾ ಲೇ, ನಾನ್ ನೋಡ್ದರ ಕೋರ್ಟ, ಕೇಸ, ಕಚೇರಿನ, ವಿಧಾನಸೌಧನ, ಎಂ ಎಲ್ ಎನ, ಎಂ ಪಿನ, ಪೊಲೀಸ, ಇನ್ಸ್ಪೆಕ್ಟರ್, ಸ್ಟೇಷನ್. ಲೇ, ಸರ್ಕಾರದಲ್ಲಿರೋ ದೊಡ್ಡ ದೊಡ್ಡ ಡಿ ಸಿಗಳೆಲ್ಲ ನನ್ನ ಜೇಬಲ್ ಅವ್ರೆ ಕಣಲೇ. ನನ್ನ ಏನಾದ್ರೂ ಕೇಸ್ ಹಾಕಿ ಒಳಗಾಕ್ಸ್ಬಿಟ್ರೆ ಒಂದು ಸೆಕೆಂಡ್ ಅಲ್ಲಿ ಒಳಗೋಗಿ ಅರ್ಧ ಸೆಕೆಂಡ್ ಅಲ್ಲಿ ಆಚೆ ಹೋಗ್ಬಿಡ್ತೀನಿ. ಎಲ್ಲ ನಮ್ಮ ಮಾವನ ಮನೆ ಇದ್ದಂಗೆ. ಕರಿಯ ನಾಯಿ, ನನ್ನ ಎದುರಾಕೊಂಡು ನೀನು ಬದುಕ್ ಬಿಡ್ತೀಯನೋ? ಎಲ್ಲೋ ಅದೆಲ್ಲ ತರ್ತೀನಿ ಒಂದ್ ನಿಮಿಷ.
ಪೌಡ್ರ್ ಬಾಂಬ್ ಇರೋ ತರ ತರ ಅವನೇ.
ಹ್ಮ್ ಹ್ಮ್ ಸುಮ್ಮನೆನಾ
ತರ್ಲಾ?
ಬೇಡ ಬೇಡ ಬೇಡ, ಸೇ
ಹೋಯ್ತಾರ ಹೋಯ್ತಾರಲೇ.
ದುರಾಂಕಾರದಲ್ಲಿ ಮೆರಿತಾವನೆಪ್ಪ.
ಹ್ಮ್ ಹ್ಮ್ ಏನಂದೆ? ನನ್ನ ಮಗ ಕರಿಯ ನಾಯಿ ಲಾಯರ್ನ ಬೇರೆ. ಹೆಂಗಿತ್ರಲ್ಲ ಬಾರೂಟ?
ಬಾಸ್? ಬನ್ನೂರ್ ಕುರಿದ ಬಾಸ್.
ಬನ್ನೂರ್ ಕುರಿ ಅಲ್ಲಕಲ, ನಮ್ಮ ಮನೆ ಮುಂದೆ ಎರಡು ಬೀದಿ ನಾಯಿ ಓಡಾಡ್ತಾ ಇದ್ದು ಅದನ್ನೇ ಹೊಡೆದಾಕ್ದೆ.
ಬಾಸ್ ತಮಾಷೆ ಮಾಡಬೇಡಿ ಬಾಸ್, ತಿನ್ಬಿಟ್ಟಿದೀವಿ ಬಾಸ್.
ಲೇ ತಮಾಷೆ ಅಲ್ಲಕಲ ಲೇ, ನಿಮಗೆ ನಿಯತ್ತು ಜಾಸ್ತಿ ಆಗ್ಲಿ ಅಂತ ನಮ್ಮ ಮನೆ ಮುಂದೆ ಎರಡು ನಾಯಿ ಓಡಾಡ್ತಾ ಇದ್ದು ಅದ್ರದ್ದು ಮೂಳೆ ಬಿರಿಯಾನಿ ಮಾಡಿ ನಿಮ್ಗೆಲ್ಲ ಹಾಕ್ಸಿದೀನಿ. ಜೀರ್ಣ ಆಗೋಗದೆ ಇನ್ನೇನ್ಲ ವಾಂತಿ ಮಾಡ್ತೀಯಾ? ಜಾಸ್ತಿ ಬೊಗಳ್ದಂಗ್ ನಿಂತ್ಕೊಳ್ಳ. ಆಮೇಲೆ ಅಲ್ಲಿ ಮಾರ್ಕ್ ಮಾಡಿದ್ಯಲ್ಲ ಆ ಜಾಗದಲ್ಲಿ ಒಂದ್ ದೊಡ್ಡ ಸ್ವಿಮ್ಮಿಂಗ್ ಪೂಲು, ಈ ಜಾಗದಲ್ಲಿ ಒಂದ್ ಸೆಂಟರ್ ಮಾಸ್ಟರ್ ಬೆಟ್.
ಇದೆ ಬಾಸ್.
ಏನ್ಲಾ?
ಸರ್ ನಮಸ್ಕಾರ ಸರ್.
ಹಾ
ನಿಮ್ಮನ್ನು ಹುಡ್ಕೊಂಡು ನಿಮ್ಮ ಅಡ್ಡೆಲ್ಲ ಹುಡ್ಕೊಂಡು ಇಲ್ಲಿ ಬಂದೆ ಸರ್.
ಲೇ, ಈ ನಡುವೆ ನಾನು ಅಡ್ಡಕ್ಕೆ ಹೋಗ್ತಾ ಇಲ್ಲ ಕಳ, ಇಲ್ಲೇ ಹನ್ನೆರಡು ಅಂತಸ್ತು ಬಿಲ್ಡಿಂಗ್ ಕಟ್ಟಿಸ್ತಾ ಇಲ್ವಾ?
ನಿಮಗೊಂದು ರಿಜಿಸ್ಟರ್ ಪೋಸ್ಟ್ ಬಂದಿತ್ತು ಸರ್,
ಆ ಕೊಡು ಕೊಡು ಕೊಡು.
ತಗೊಳ್ಳಿ ಸರ್.
ಯಾರ್ದಿರ್ಬೋದು?
ಯಾರ್ದು ಬಾಸ್?
ಇದು ನನ್ನ ಹಳೆ ಡಬ್ಬ ಕಲಾಸಿಪಾಳ್ಯ. ಒಂಚೂರು ಓದ್ಲಾ
ಬಾಸ್? ನನ್ಗೆಲ್ಲಿ ಓದಕ್ ಬರುತ್ತೆ ಬಾಸ್?
ಆ ನಿಮ್ಮಂತ ನನ್ನ ಮಕ್ಕಳನ್ನ ಇಟ್ಕೊಂಡು ನಾನು ಸಾಯ್ತಾ ಇದ್ದೀನಲ್ಲ, ಓಲಿ ಬಿಡ್ಲಾ ನಾನೇ? ನೀನು ಒಂಚೂರು ಓದ್ಬಿಡಪ್ಪ, ಮರ್ಯಾದೆ ಕಳೀತಾರ ನನ್ನ ಮಕ್ಕಳು.
ಆಯ್ತು ಸರ್, ಓದ್ತೀನಿ ಸರ್. ಸರ್, ಇದು ಲವ್ ಲೆಟರ್ ಅಲ್ಲ ಸರ್, ಲಾಯರ್ ನೋಟಿಸು.
ಏನ ಲಾಯರ್ ನೋಟಿಸ? ನನಗೆ ಲಾಯರ್ ನೋಟಿಸ್ ಕಳ್ಸಂತ ಗಂಡು ಯಾವನಲ್ಲೇ, ಅವನು ಮೂಳೆನ ಹಂಗೆ ಬಾಯಿಗೆ ಹಾಕೊಂಡು ಅಗದು ಪುಡಿ ಪುಡಿ ಮಾಡಿ ಅಂತ ಮಕ್ಕಳು ಬಿಡ್ತೀನಿ. ಯಾವನವನ ಅವನ್ ಸಿಸ್ಟರ್ ಲೇ, ನಾಯಿ ಮೂಳೆ ತಿನ್ನಂಗೇನೋ ನಾಯಿ ನನ್ ಮಕ್ಳ,
ನನ್ಗೆ ನಾಯಿ ಮೂಳೆ ತಿನ್ನಿಸ್ದಂಗ.
ಸರ್ ಸರ್, ನೀವು ಯಾರ್ದೋ ಜಮೀನು ಅಕ್ವೈರ್ ಮಾಡ್ಕೊಂಡಿದ್ದೀರಂತಲ್ಲ ಸರ್, ಅವ್ರು ಕಳಿಸಿರೋ ನೋಟಿಸು ಸರ್ ಇದು.
ಯಾವನವನು ನನಗ್ ನೋಟಿಸ್ ಕಳ್ಸಿರೋನು? ಹ್ಮ್ ಓ, ಇದು ನಮ್ಮ ಕರಿಯ ನಾಯಿ ಮಾಡಿರೋ ಕೆಲ್ಸನ. ನನ್ನ ನೋಡಿದ್ರೆ ಹುಚ್ಚ ಹೊಯ್ಕೊಳ್ಕೊ ಎದುರ್ಕೊಂತ ಇದ್ದ, ನನಗೆ ಲಾಯರ್ ನೋಟಿಸ್ ಕಳ್ಸನ. ಲೇ, ನನ್ನ ಮಗಂದು ಬೀದಿ ರೋಡು ಕೇರಿ ಏರಿಯಾ ಏರಿಯಾನ ಅಕ್ವೈರ್ ಮಾಡ್ಕೊಂಡ್ ಕೂತಿರೋ ಈ ಡಾನಿಗೆ ಲಾಯರ್ ನೋಟಿಸ. ಲೇ, ನನ್ನ ಹವಾ ಯಾಕೋ ಕಮ್ಮಿ ಆದಂಗಿದೆ ಕಣೋ, ರಕ್ತ ಕುದೀತಾ ಇದೆಯಲ್ಲೇ. ಆ ಕರಿಯ ನನ್ನ ಮಗಂದು ಕೋಲ್ಡ್ ಬ್ಲಡ್ ನಾನು ಕುಡಿಬೇಕು ನಡೀರೋ.
ಆಗಿದ್ದಾಗ್ಲಿ.
ಎಲ್ಲವನು? ಏಯ್ ಕರಿಯ ಬುಲ್ ಡಾಗ್ ಕಪ್ಪು ನಾಯಿ, ನಿನಗ್ ಮೀಟ್ ಇದ್ರೆ ಕೆಳಗ್ ಬರೋ.
ಹೈ, ನಿನಗ್ ಮೀಟರ್ ಇದೆ ಮ್ಯಾಟ್ರ್ ಅಲ್ಲಿಂದ ಹೇಳೋ.
ಈ ಡಾನಿಗೆ ಈ ಡಾನಿಗೆ ಲಾಯರ್ ನೋಟಿಸ್
ಏಯ್, ಮರ್ಯಾದನ್ನ ನಮ್ಮ ಮಮ್ಮಿ ಕೊಟ್ರೆ ಜಾಗ ನಾನು ಕೊಟ್ರೆ ಸರಿ, ಇಲ್ದೋದ್ರೆ ಗೊತ್ತಲ್ಲ ಗಂಟ್ಲಲ್ಲಿ ಸೂಪ್ ಕುಡಿಯೋದು. ಹಾ,
ಆಯ್ತಲೇ, ಆಯ್ತು ನಿನಗೆ ಆಯ್ತಲೇ.
ಬರೀ ನೋಟಿಸ್ಗೆನೆ ನಮ್ಮ ಮನೆ ಹುಡ್ಕೊಂಡ್ ಬಂದಿದ್ಯಾ, ಇನ್ನ ಪೊಲೀಸವ್ರು ಬಂದಿದ್ರೆ ಅಷ್ಟೇ.
ಏನ ಪೊಲೀಸು? ಲೇ, ಇಡೀ ಜಗತ್ತು ಇಡೀ ಜಗತ್ತೇ ಅಡ್ಡ ಬಂದ್ರು ನಾನು ಏನು ಅಲ್ಲಾಡ್ಸಕ್ಕಾಗಲ್ಲ ಕಣ. ಬಾರೋ ಏ ಬಾರೋ, ಅವ್ರು ಯಾರನ್ನ ಕರ್ಕೊಂಡ್ ಬರ್ತೀಯ? ಏ ಬಾರಲ್ಲೇ ನೋಡ್ಕೊಂತೀನಿ ಕರಿಯ, ಬಾರೋ ಬಾರೋ.
ಈ ನನ್ನ ಮಗನಿಗೆ ಲಾಯರ್ ನೋಟಿಸ್ ಕಳ್ಸಿದ್ರು ಭಯ ಇಲ್ವಲ್ಲಪ್ಪ, ಏನ್ ಮಾಡೋದು?
ಯಾಕೋ ಈ ಸಲ ಸ್ವಲ್ಪ ಸ್ಟ್ರಾಂಗ್ ಆಗಿ ಬರ್ತಾವನೆ.
ಬನ್ನಿ ಸಮಯ ಕಳ್ಳ ಅಲ್ಲೇ ಅವನು.
ಏನ ಇವನು ಕರಿಯ ನನ್ನ ಮಗ, ಪೊಲೀಸ್ನವರು ಕಾಲೇಜ್ ಸ್ಟೂಡೆಂಟ್ಗಳನ್ನೆಲ್ಲ ಕರ್ಕೊಂಬತ್ತಾನೆ, ನನ್ಗೇನಾರು ಹೊಡಿಯೋ ಸ್ಕೆಚ್ ಹಾಕವನು.
ಅಷ್ಟೊಂದು ಮೀಟ್ರ್ ಅವನ್ಗೆಲ್ ಬರ್ಬೇಕು ಬಾಸ್?
ಏನೋ ಏನೋ ಎಷ್ಟು ಸಲ ಹೊಡೆದು ಕಳ್ಸಿದ್ರು ಗಾಡಿಗೆ ಸಿಕ್ಕೊಳ್ತಲ್ಲ ಬೀದಿ ನಾಯಿ ಆತರ ಬರ್ತಾನೆ ಇರ್ತಾನೆ. ಏನೋ ಪಿ ಜಿ ಹುಡುಗರನ್ನೆಲ್ಲ ಕರ್ಕೊಂಬಂದ್ಬಿಟ್ರೆ ನಿನ್ ಮೀಟ್ರ್ ಜಾಸ್ತಿ ಆಗ್ಬಿಡುತ್ತಾ? ಏನ್ ಅಂಗುರಾಯ್ತಾ ಇದ್ಯಾ? ಹಾ
<laughs> ಏನ್ ಮಾಡಕ್ಕಾಗುತ್ತೆ, ಈ ಕೆಟ್ಟ ಮೂತಿನ ನೆಕ್ಸ್ಟ್ ಟೈಮ್ ನಾವು ನೋಡಕ್ಕಾಗಲ್ವಲ್ಲ ಅಂದ್ಬಿಟ್ಟು ಬೇಜಾರಾಗ್ತಿದ್ಯಪ್ಪ.
ಓ, ಏನಿ ನನ್ನ ಮಗ ಸುರಸುಂದರಾಂಗ ಅಲೇ, ನಿನಗೆ ಆಗ್ಲೇ ನಾನು ಕರ್ರಿ ಇಡ್ಲಿ ಅಂತ ನಾಮಕರಣ ಮಾಡಿದಾಯ್ತು ಕಣಲೆ. ಪೊಲೀಸ್ನವರು ಪಿ ಜಿ ಹುಡುಗರನ್ನೆಲ್ಲ ಕರ್ಕೊಂಬಂದ್ಬಿಟ್ರೆ ಎದುರ್ಕೊಂಡ್ಬಿಡ್ತೀನೇನೋ? ಏನೋ ಹೊಡಿತೀನೋ? ಹೊಡಿಯಲೇ, ಆ ಹೊಡಿಯೋ ನೋಡೋಣ, ಅವನ ಕೈಲಿ ನೋಡೋಣ. ಯಾರೋ ಇವರೆಲ್ಲ?
ಏಯ್, ಇದನ್ನೆಲ್ಲ ನಮ್ ತಾಯಿ ನನಗೆ ಪ್ರೀತಿಯಿಂದ ದೀಪಾವಳಿಗೆ ಗಿಫ್ಟ್ ಕೊಟ್ಟಿದ್ದು. ನೀನ್ ಇದೇ ತರ ಕಿರಿಕ್ ಮಾಡ್ತಾ ಇದ್ರೆ ನಿನ್ನ ತಲೆನ ಸೀಳಿ ಅದಕ್ಕೊಂದ್ ಬಾಯಿಗೆ ಬೀಡಿ ಇಕ್ಕಿ ನಮ್ಮ ಮನೆಗೆ ದೃಷ್ಟಿಗೊಂಬೆ ಮಾಡ್ಕೊಂಡ್ಬಿಡ್ತೀನಿ.
ಪಕ್ಕದಲ್ಲಿ ಯಾರೋ ಸ್ಮಾರ್ಟ್ ಆಗಿರೋ ಪಪ್ಪಿ ಹುಡುಗನ ಜೊತೆಲಿ ಇಟ್ಕೊಂಡಿದ್ಯಾ ಅಂತ ಓವರ್ ಆಕ್ಟಿಂಗ್ ಮಾಡ್ಬೇಡಲೇ ಕರಿಯ ಬುಲ್. ಏಯ್, ನೀನ್ ನನ್ ತಲೆ ತೆಗೆದಿರ್ಲಿ. ಫೀರಿಂಗ್ ಬಾಟ್ಲಲ್ಲಿ ಹಾಲು ಹೆಂಗ್ ಕುಡಿಯೋದು ಅಂತ ಫಸ್ಟ್ ಕಲ್ತ್ಕೊಂಬ ಹೋಗಲೇ.
ಯಾವನ್ ಸರ್ ಇವನು?
<laughs> ಪಾಪನ್ ಪಾಪ್ ಮಾರಂತಾರ ಅವನೇ.
ಹಲೋ ಮಿಸ್ಟರ್, ನೋಡಕ್ಕಲ್ಲಿ ಡೀಸೆಂಟ್ ಆಗಿದ್ದೀರಾ, ಇಂಥ ಬೀದಿನ ಜೊತೆ ಬಂದಿದ್ರಲ್ಲ, ನಾಚಿಕೆ ಆಗಲ್ಲ? ಏನ್ ನನ್ನ ನೋಡಿದ್ರೆ ನಿಮ್ಗೆ ಕಾಮಿಡಿ ಪೀಸ್ ತರ ಕಾಣುತ್ತಾ?
ಇರ್ಲಿ ಇರ್ಲಿ,
ಇನ್ನೇನ್ ಸೀರಿಯಸ್ ಸಾಯಿ ಕುಮಾರ ನೀನು?
ಹಾ, ಇನ್ನೇನ್ ನಿಮ್ ಗ್ರ್ಯಾಂಡ್ ಫಾದರ್ದ
ಈ ಜಾಗ ನಿಂದು. ಎಲ್ಲಿ ಡಾಕ್ಯುಮೆಂಟ್ಸ್ ತೆಗಿ.
ಎಲ್ಲಿ ತೆಗಿ ತೆಗಿ ತೆಗಿ.
ಡಾಕ್ಯುಮೆಂಟ? ಯಾವ ಡಾಕ್ಯುಮೆಂಟು ನಿನಗೆ ಯಾಕೆ ತೋರ್ಸ್ಬೇಕು?
ಈಗ ಈ ಜಾಗ ನಿಂದು ಅಂತಿದ್ಯಲ್ಲ, ಅದಕ್ಕೆ ತೋರಿಸ್ಬೇಕು.
ಹಾ ಹೌದು.
ಹಾ ಹಾ
ತೋರಿಸ್ತ್ಯಾ ಇಲ್ವಾ?
ಏ ತೋರ್ಸಲ್ಲ ರೀ. ಏ ಏನ್ರಿ ಮಾಡ್ತೀರಾ?
ಅಯ್ಯೋ ಬಂದ್ಬಿಟ್ಟ.
ಏನ್ರಿ ಮಾಡ್ತೀರಾ? ಎಲ್ಲ ನನ್ ಮಕ್ಳು ಓಡೋಗ್ಬಿಟ್ಟವ್ರೆ. ನಾಯಿ ಮುಳಿ ಹಾಕಿದಕ್ಕೆ ನಿಯತ್ತಿಲ್ಲ. ಅವರೆಲ್ಲ ಅಂದ್ರೆ ಏನಮ್ಮ, ನಾನು ಒಬ್ನೇ ಸಾಕಲ್ಲೇ ನಿನ್ಗೆಲೆ? ಏನ್ ಮಾಡ್ತೀಯಾ?
ಬರ ಬಾ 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 ಬಾ.
ಏನ್ ಮಾಡ್ತೀಯ?
ಈಗೇನ್ ಸರ್ ಡಾಕ್ಯುಮೆಂಟ್ಸ್ ಕೊಡ್ತೀರೋ ಇಲ್ವೋ?
ಅಯ್ಯೋ, ಈಗ್ಲೇ ಜಿ ಮೇಲಲ್ಲಿ ಕಳ್ಸ್ಬಿಡ್ತೀನಿ ಗುರು.
ಮತ್ತೆ ನಮ್ ಕಡೆ ಅವ್ರಿಗೆ ತೊಂದರೆ ಗಿಂದ್ರೆ?
ಅಯ್ಯಯ್ಯೋ, ಇಲ್ಲಿ ಬಂದ್ರೆ ತಾನೇ ತೊಂದ್ರೆ, ಸ್ಟೇಟ್ ಬಿಟ್ಟು ಹೊರಗಡೆ ಹೋಗ್ಬಿಡ್ತೀನಿ ನನ್ ಬಿಟ್ಬಿಡ.
ಇನ್ಸ್ಪೆಕ್ಟರ್ ಹಾ
ಸರ್.
ಬನ್ರಣ್ಣ, ಮೆತ್ತಿಗೆ ಹಿಡ್ಕೊಳ್ರಣ್ಣ, ಮೆತ್ತಿಗೆ ಹಿಡ್ಕೊಳ್ರಿ.
ಏಯ್ ನಡಿಯೋ
ನೈ ಜಿಂದಾ ನೈ ಛೋಡುಂಗ ನೈ ಛೋಡುಂಗ. ಒಂದ್ ನಿಮಿಷ ನಿಲ್ಸು ಗುರು. ಬ್ರದರ್, ಫ್ರೆಂಡ್ಶಿಪ್ ಅಲ್ಲಿ ಜಾಮೀನು.
ನೀನ್ ಜೈಲ್ಗೆ ಹೋಗು, ಚೇಳ್ ಮೀನೆ ಕಳಿಸ್ತೀನಿ, ಕರ್ಕೊಂಡೋಗಿ ಸರ್.
ಆ
ನಡಿಯೋರೆ.
<laughs> ಅಯ್ಯಯ್ಯೋ, ಹೆಂಗೋ ನಮ್ಮಮ್ಮ ದೀಪಾವಳಿಗೆ ನನಗೆ ಗಿಫ್ಟ್ ಕೊಟ್ಟಿದ್ದ ಸೈಟ್ಗಳೆಲ್ಲ ನನಗೆ ಆದಂಗಾಯ್ತು.
ಹ್ಮ್
Thank you sir, thank you sir, thank you sir.
over ಆಯ್ತು Sir.
Sir ಹೆಂಗೋ ನನ್ನ ಮಗಳಿಗೆ ಒಳ್ಳೆ ಗಂಡ ಸಿಕ್ದಂಗಾಯ್ತು ಸರ್.
ಸರ್ ಇದಿನ್ನೂ ಓವರ್ ಆಯ್ತು ಸರ್.
ಸರ್ ಸರ್
ಮಾಮ್, ಏನ್ ಹೇಳ್ತಿದ್ಯಾ? ಅರ್ಜುನ್, ಏನೋ ಇದು?
ಹ್ಮ್ ಹ್ಮ್ ಸರ್ ಅವ್ರನ್ನ ಕರ್ಕೊಂಬನ್ನಿ ಇಲ್ಲಿ.
ಅಯ್ಯೋ ಬೇಡ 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 ಸರ್. ಯಾಕೆ ಸರ್?
ಸರ್ ನಮ್ ಬಾಲಾಜಿ ನಿಮ್ಮ ಮಗಳನ್ನ ತುಂಬಾ ಪ್ರೀತಿಸ್ತಾ ಇದ್ದಾನೆ. ಇವನು ಕೊಟ್ಟು ಮದುವೆ ಮಾಡಿ ಖುಷಿಯಾಗಿರ್ತಾರೆ.
ಸರ್ ಅವನಿಗೆ ಹೇರ್ ಸ್ಟೈಲ್ ಚೇಂಜ್ ಮಾಡಕ್ ಹೇಳಿ ಸರ್.
ಹಾ, ಹೇರ್ ಸ್ಟೈಲು ಇಲ್ಲ, ಯಾವ ಸ್ಟೈಲು ಇಲ್ಲ, ಇವನೇ ನಿಮ್ಮ ಅಳಿಯ. ತಪ್ಕೊಳ್ಳೋ, ತಪ್ಕೋ ತಪ್ಕೋ.
ಇವ್ ನನ್ನ ಹೆಂಗ್ ತಪ್ಕೊಂತಾನೆ, ನನ್ನ ಮಗಳನ್ನ ಹೆಂಗ್ ತಪ್ಕೊಂತಾನೆ?